ಸರ್ವರಿಗೂ ನಮಸ್ಕಾರ. ಇಂದಿನ ವಿಡಿಯೋ ಪಾಠದಲ್ಲಿ ಒಂದು ಮಾದರಿ ಉತ್ತರ ಪತ್ರಿಕೆ ಹೇಗಿರ್ತದೆ, ತಾವು ಪರೀಕ್ಷೆಯನ್ನು ಹೇಗೆ ಬರೀಬೇಕು, ಅಂಕಗಳನ್ನು ಹೇಗೆ ನಿಗದಿಪಡಿಸ್ತಾರೆ ಅನ್ನೋದನ್ನು ಒಂದು ಜಿಲ್ಲಾ ಹಂತದ ಹಾಸನದ ಉಪನಿರ್ದೇಶಕರ ಕಚೇರಿಯವರು ಬಿಡುಗಡೆ ಮಾಡಿರುವಂತಹ ಒಂದು ಮಾದರಿ ಉತ್ತರ ಪತ್ರಿಕೆಯನ್ನು ತಮ್ಮ ಮುಂದೆ ಈಗ ಪ್ರಸ್ತುತಪಡಿಸ್ತಾ ಹೋಗ್ತಾ ಇದ್ದೀನಿ. ಮಕ್ಕಳೇ, ಮೊದಲನೇದಾಗಿ ನಿಮಗೆ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಒಂದರಿಂದ ಆರು ಪ್ರಶ್ನೆಗಳು ಬಹು ಆಯ್ಕೆಗೆ ನೀಡಿರ್ತೇವೆ. ಇಲ್ಲಿ ಕ್ರಮಾಕ್ಷರದೊಂದಿಗೆ ಬರೆದ ಪ್ರತಿ ಸರಿ ಉತ್ತರಕ್ಕೆ ಒಂದು ಅಂಕ ಅಂತಿದೆ. ತಾವು ಪರೀಕ್ಷೆಯಲ್ಲಿ ಬರೆಯುವಂತಹ ಸಂದರ್ಭದಲ್ಲಿ ಕ್ರಮಾಕ್ಷರದೊಂದಿಗೆಯೇ ಉತ್ತರವನ್ನು ಬರೀಬೇಕಾಗ್ತದೆ. ಇಲ್ಲಿ ಗಮನಿಸ್ತಾ ಹೋಗಿ. ಸಾಮಾನ್ಯವಾಗಿ ಒಂದನೇ ಪ್ರಶ್ನೆಯನ್ನು ನೋಡಿ. ಎರಡು ಮಾತ್ರಾ ಕಾಲದಲ್ಲಿ ಉಚ್ಚರಿಸುವ ಅಕ್ಷರಗಳನ್ನು ಹೀಗೆಂದು ಕರೆಯುತ್ತಾರೆ. ಏನಂತ ಕರೀತಾರೆ? ದೀರ್ಘಸ್ವರ ಅಂತ ಕರೀತಾರೆ. ಎರಡನೇ ಪ್ರಶ್ನೆ, ಮದೋನ್ಮತ್ತ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ ಅಂತ ಇದೆ. ಮದ ಪ್ಲಸ್ ಉನ್ಮತ್ತ, ಮದೋನ್ಮತ್ತ ಗುಣಸಂಧಿಗೆ ಉದಾಹರಣೆ ಅಂತ ನಾವು ಹೇಳ್ಬೋದು. ತದನಂತರ ಭರತ ಕ್ಷೇತ್ರದೋಳ್ ಪದದಲ್ಲಿರುವಂತಹ ಒಂದು ವಿಭಕ್ತಿ. ಸಾಮಾನ್ಯವಾಗಿ ವಿಭಕ್ತಿಯಲ್ಲಿ ಹಳಗನ್ನಡದ ಪ್ರತ್ಯಯಗಳನ್ನು ಅಥವಾ ಹೊಸಗನ್ನಡದ ವಿಭಕ್ತಿ ಪ್ರತ್ಯಯಗಳನ್ನು ಅಥವಾ ಕಾರಕಾರ್ಥಗಳನ್ನು ಕೇಳ್ತಾರೆ. ಇಲ್ಲಿ ಭರತ ಕ್ಷೇತ್ರದೋಳ್ ಪದದಲ್ಲಿರುವ ವಿಭಕ್ತಿಗೆ ಸಪ್ತಮಿ ಅನ್ನುವಂಥದ್ದು ಉದಾಹರಣೆಯಾಗಿ ನಾವು ಉತ್ತರವನ್ನು ನೋಡ್ಬೋದು. ತದನಂತರ ಇಲ್ಲಿ ಐದನೇ ಪ್ರಶ್ನೆಯನ್ನು ಗಮನಿಸಿ. ಸ್ವತಂತ್ರ ವಾಕ್ಯಗಳಾಗಿ ನಿಲ್ಲಬಲ್ಲ ಅನೇಕ ಉಪವಾಕ್ಯಗಳೊಡನೆ, ಕ್ಷಮಿಸಿ, ಬಟ್ಟೆಗಿರಣಿ, ರಟ್ಟು, ಪೆನ್ಸಿಲ್, ಬೆಂಕಿಕಡ್ಡಿ ತಯಾರಿಕಾ ಘಟಕಗಳನ್ನು ಸ್ಥಾಪಿಸಲಾಯಿತು. ಈ ವಾಕ್ಯಗಳಲ್ಲಿ ಇರಬೇಕಾದಂತಹ ಲೇಖನ ಚಿಹ್ನೆ. ಪ್ರತಿಯೊಂದು ನಾಮಪದಗಳಾದ ಮೇಲೆ ಇಲ್ಲಿ ಅಲ್ಪವಿರಾಮ ಚಿಹ್ನೆಯನ್ನು ನಾವು ಹಾಕಬೇಕಾಗ್ತದೆ. ಸರಿಯಾದ ಉತ್ತರ ಅಲ್ಪವಿರಾಮ. ಸ್ವತಂತ್ರ ವಾಕ್ಯಗಳಾಗಿ ನಿಲ್ಲಬಲ್ಲ ಅನೇಕ ಉಪವಾಕ್ಯಗಳೊಡನೆ ಒಂದು ಪೂರ್ಣಾಭಿಪ್ರಾಯದ ವಾಕ್ಯವಾಗಿದ್ದರೆ ಅಂತಹ ವಾಕ್ಯವನ್ನು ನಾವು ಸಂಯೋಜಿತ ವಾಕ್ಯ ಅಂತ ಕರಿತೇವೆ. ಇನ್ನು ಅಕರ್ಮಕ ಧಾತುವಿಗೆ ಒಂದು ಉದಾಹರಣೆಯಾದ ಪದ ಓಡು ಅಂತ ಇದೆ. ಮಕ್ಕಳೇ, ಇದನ್ನು ಬಹಳ ಸರಳವಾಗಿ ತಾವು ಕಂಡುಹಿಡಿಬೋದು. ಇದೊಂದು ಟ್ರಿಕ್ಸ್ ಅಂತ ತಿಳ್ಕೊಳ್ಳಿ. ಸಕರ್ಮಕ ಅಂತಂದರೆ ಕರ್ಮಪದವನ್ನು ಬಯಸುವ ಧಾತುಗಳು, ಅಕರ್ಮಕ ಅಂದರೆ ಕರ್ಮಪದವನ್ನು ಬಯಸದೇ ಇರುವಂತಹ ಧಾತುಗಳು. ಅಂದರೆ ಕರ್ಮಕಾರಕ ಇರುವಂಥದ್ದು ದ್ವಿತೀಯ ವಿಭಕ್ತಿಗೆ. ದ್ವಿತೀಯ ವಿಭಕ್ತಿಯ ಅನ್ನು ಎಂಬ ಪ್ರತ್ಯಯವನ್ನು ಯಾವ ಧಾತುವಿನ ಮೇಲೆ ಪ್ರಯೋಗ ಮಾಡ್ತೀವೋ ಅದಕ್ಕೆ ಉತ್ತರ ಸಿಕ್ಕರೆ ಅದು ಸಕರ್ಮಕ, ಸಿಗಲಿಲ್ಲ ಅಂದರೆ ಅಕರ್ಮಕ. ಉದಾಹರಣೆಗೆ ನೋಡಿ, ಈಗ ಕೊಡು ಅನ್ನುವಂತಹದ್ದಿದೆ ಮೊದಲನೇ ಆಯ್ಕೆಯಲ್ಲಿ. ಈಗ ಕೊಡು ಅನ್ನೋದಕ್ಕೆ ಅನ್ನು ಸೇರಿಸಿ ಏನನ್ನು ಕೊಡಬೇಕು? ಪುಸ್ತಕವನ್ನು ಕೊಡು, ಮೊಬೈಲನ್ನು ಕೊಡು, ಪೆನ್ನನ್ನು ಕೊಡು ಅಲ್ವಾ? ವಾಕ್ಯ ಸರಿ ಹೋಗ್ತಿದೆ ಅಲ್ವಾ? ಈಗ ಬಿಡು ನೋಡಿ, ಕೈಯನ್ನು ಬಿಡು, ಊಟ ಬಿಡು, ನಿದ್ರೆ ಬಿಡು, ನಿದ್ರೆಯನ್ನು ಬಿಡು ಅಲ್ವಾ? ಅನ್ನು ಅನ್ನೋದು ಸೇರಿಸಿದಾಗ ಬಿಡು ಅನ್ನೋದಕ್ಕೆ ಒಂದು ಉತ್ತರ ಸಿಗ್ತಾ ಇದೆ. ಹಾಗೆ ಓಡು ನೋಡಿ, ಏನನ್ನು ಓಡು, ಅಲ್ವಾ, ಬರೋದಿಲ್ಲ. ಏನನ್ನು ಓಡು, ಎಲ್ಲಿಗೆ ಓಡು ಅಂತ ಹೇಳ್ತೀವಿ ವಿನಃ ಏನನ್ನು ಓಡು ಅನ್ನಲ್ಲ. ಉಜ್ಜು, ಏನನ್ನು ಉಜ್ಜು, ಮೈಯನ್ನು ಉಜ್ಜು, ಕಾಲನ್ನು ಉಜ್ಜು, ತಲೆಯನ್ನು ಉಜ್ಜು, ಹೀಗೆ ಇದು ಸಕರ್ಮಕ ಧಾತುವಿಗೆ ಆಗ್ತದೆ. ಹಾಗಾದರೆ ಅನ್ನು ಪ್ರಯೋಗ ಮಾಡಿದಾಗ ಈ ನಾಲ್ಕು ಆಯ್ಕೆಗಳಲ್ಲಿ ಓಡು ಅನ್ನೋದಕ್ಕೆ ಅನ್ನು ಅನ್ನುವಂಥದ್ದನ್ನು ಪ್ರಯೋಗ ಮಾಡಲಿಕ್ಕೆ ಬರೋದಿಲ್ಲ. ಹಾಗಾಗಿ ಇಲ್ಲಿ ಸರಿಯಾದ ಉತ್ತರ ಓಡು ಎಂಬುದಾಗಿ ಆಗ್ತದೆ. ಮುಂದಿನ ಮೇನ್ ಕ್ವಶನ್ ಎರಡರಲ್ಲಿ ಸಂಬಂಧಿ ಪದವನ್ನು ಬರೆಯೋದು. ಇಲ್ಲಿ ಪ್ರತಿ ಸರಿ ಉತ್ತರಕ್ಕೆ ಎರಡು ಅಂಕಗಳನ್ನು ನೀಡಲಾಗ್ತದೆ. ಗಾವುದ ಗಾವುದ ಅನ್ನೋದು ದ್ವಿರುಕ್ತಿ ಆದರೆ ಮಂಡಲ ಗಿಂಡಲ ಅನ್ನುವಂಥದ್ದು ಏನಕ್ಕೆ ಉದಾಹರಣೆ? ಜೋಡಿ ಪದಕ್ಕೆ ಉದಾಹರಣೆ. ಬಂಚ ವಂಶ, ಬಿಯ ವ್ಯಯ. ಮಕ್ಕಳೇ, ತತ್ಸಮ ತದ್ಭವಕ್ಕೆ ಸಂಬಂಧಪಟ್ಟ ಹಾಗೆ ಸಾಮಾನ್ಯವಾಗಿ ಹಲಗಲಿ ಬೇಡರು ಪದ್ಯ ಆದ ಮೇಲೆ ನಿಮಗೆ ಒಂದಷ್ಟು ಈ ತತ್ಸಮ ತದ್ಭವಗಳ ಬಗ್ಗೆ ಮಾಹಿತಿ ಇದೆ ಪಠ್ಯಪುಸ್ತಕದಲ್ಲಿ. ಆ ಸೈದ್ಧಾಂತಿಕ ಭಾಷಾಭ್ಯಾಸಗಳಲ್ಲಿ ಅವುಗಳನ್ನು ಚೆನ್ನಾಗಿ ಅಧ್ಯಯನ ಮಾಡಿ. ಅದನ್ನು ಬಿಟ್ಟರೆ ಅಲ್ಲಲ್ಲೇ ಪದದ ಒಳಗಡೆ, ಟೆಕ್ಸ್ಟ್ ಬುಕ್ನ ಒಳಗಡೆ ಪದಗಳ ಅರ್ಥದ ಒಳಗಡೆ ಒಂದಷ್ಟು ತತ್ಸಮ ತದ್ಭವಗಳನ್ನು ತಾವು ಕಾಣ್ತೀರಿ. ಅವುಗಳನ್ನು ಚೆನ್ನಾಗಿ ಓದಿ ಮಕ್ಕಳೇ. ತೆಂಕಣ ದಿಗ್ವಾಚಕ, ಹನ್ನೆರಡನೆಯ ಅನ್ನುವಂಥದ್ದು ಸಂಖ್ಯೆಯ ವಾಚಕ. ಕಳ್ಗುಡಿ ಪದವು ಕ್ರಿಯಾಸಮಾಸ. ಮಾದ್ರ ಮಾಗದ ಯಾದವರು ಅನ್ನುವಂಥದ್ದು ದ್ವಂದ್ವ ಸಮಾಸಕ್ಕೆ ಉದಾಹರಣೆಯಾಗಿ ನಾವು ನೋಡ್ಬೋದು. ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯುವಂಥದ್ದು. ಪ್ರತಿ ವಾಕ್ಯದಲ್ಲಿರುವ ಪ್ರತಿ ಸರಿ ಉತ್ತರಕ್ಕೆ ಒಂದು ಅಂಕ. ಮಕ್ಕಳೇ, ಪರೀಕ್ಷೆಯಲ್ಲಿ ತಾವೇನು ಮಾಡ್ತೀರಿ? ಒಂದೊಂದೇ ಅಂ ಪದವನ್ನು ಬರೆಯುವಂತಹ ಪ್ರಯತ್ನ ಮಾಡ್ತೀರಿ. ಆದಷ್ಟು ವಾಕ್ಯ ರೂಪದಲ್ಲಿ ಬರೆದರೆ ಪೂರ್ಣಾಂಕ ನಿಮಗೆ ಸಿಗ್ತದೆ. ಪ್ರಾಣಿಗಳು ತಮ್ಮ ಮಕ್ಕಳಿಗೆ ಯಾವ ವಿಚಾರವಾಗಿ ತರಬೇತು ಕೊಡುತ್ತವೆ? ಪ್ರಾಣಿಗಳು ತಮ್ಮ ಮಕ್ಕಳಿಗೆ ಚಲನವಲನ ವಿಷಯವಾಗಿ ಅಥವಾ ಆಹಾರದ ವಿಚಾರವಾಗಿ ಮಕ್ಕಳಿಗೆ ತರಬೇತನ್ನು ಕೊಡುತ್ತದೆ. ಮುಂದಿನ ಪ್ರಶ್ನೆ, ಶಾನುಭೋಗರಿಗೆ ತಲೆ ಸುತ್ತಲು ಕಾರಣವೇನು? ಇಲ್ಲಿ ಸರಿಯಾದ ಉತ್ತರ ಏನು? ಹುಲಿಗೆ ಮುಖದರ್ಶನವಾಗದಂತೆ ತನ್ನ ತಪ್ಪಿಸಿಕೊಳ್ಳುವ ದೊಂಬರಾಟದಲ್ಲಿ ಶಾನುಭೋಗರಿಗೆ ತಲೆ ಸುತ್ತಲಾರಂಭಿಸಿತು. ದೇವನೂರ ಮಹಾದೇವ ಅವರ ಪ್ರಕಾರ ಜಗತ್ತು ಯಾವುದರಿಂದ ನರಳುತ್ತಿದೆ? ಬಹಳ ಒಳ್ಳೆಯ ಪ್ರಶ್ನೆ ಮಕ್ಕಳೇ. ದೇವನೂರ ಮಹಾದೇವ ಅವರ ಪ್ರಕಾರ ಜಗತ್ತು ಕೊಲೆ, ಸುಲಿಗೆ, ದ್ವೇಷ, ಅಸೂಹ್ಯಗಳಿಂದ ಕ್ಷೋಭೆಗೊಂಡ ಜಗತ್ತು ನರಳುತ್ತಿದೆ. ರಾಹಿಲನು ಮುದುಕಿಗೆ ಎದುರಿಗೆ ನುಡಿದ ಗಂಭೀರವಾದ ಮಾತುಗಳು ಯಾವುವು? ರಾಹಿಲನು ಮುದುಕಿಯ ಎದುರಿಗೆ, ನಾನು ಯುದ್ಧ ಮಾಡುವ ಮೂರ್ಖರ ಕಡೆಯವನಲ್ಲ, ಸಂಕಷ್ಟಕ್ಕೀಡಾದ ಮನುಷ್ಯರ ಕಡೆಯವನು ಎಂದು ಗಂಭೀರವಾಗಿ ನುಡಿತಾನೆ. ಹಕ್ಕಿ ಯಾರ ನೆತ್ತಿಯನ್ನು ಕುಕ್ಕಿದೆ? ಹಕ್ಕಿ ಸಾರ್ವಭೌಮರ ನೆತ್ತಿಯನ್ನು ಕುಕ್ಕಿದೆ. ನೋಡಿ ಮಕ್ಕಳೇ, ಹದಿನಾರನೇ ಪ್ರಶ್ನೆ, ಕುವೆಂಪು ಅವರಿಗೆ ಹುಲ್ಲಿನ ಹಾಸು ಹೇಗೆ ಕಂಡಿದೆ? ಹೊಸ ಪಚ್ಚೆಯ ಜಮಖಾನೆಯಂತೆ ಅಲ್ವಾ? ಹೊಸ ಜಮಖಾನೆಯಂತೆ ಅವರಿಗೆ ಹುಲ್ಲಿನ ಹಾಸು ಕಂಡಿದೆ. ಇನ್ನು ಕೊನೆಯ ಒಂದಂಕದ ಪ್ರಶ್ನೆ, ಅಕ್ಕ ಮಹಾದೇವಿ ಯಾವುದನ್ನು ಹಾನಿ ಎಂದಿದ್ದಾಳೆ?
ಅಕ್ಕ ಮಹಾದೇವಿ ವ್ಯಕ್ತಿಯೋರ್ವನು ತಾನು ಹಿಂದೆ ಮಾಡಿದ ಕೆಳಕುಗಳನ್ನೆಲ್ಲವನ್ನೂ ಮುಂದೆ ತಂದಿಡುವುದು ತಮಗೆ ಹಾನಿ ಎಂದಿದ್ದಾಳೆ. ಹಾಗೆಯೇ ಮೂರ್ನಾಲ್ಕು ವಾಕ್ಯದಲ್ಲಿ ಉತ್ತರಿಸುವಂತಹ ಒಂದು ಪ್ರಶ್ನೆಗಳನ್ನು ನಾವು ನೋಡೋದಾದರೆ ಇಲ್ಲಿ ಗಮನಿಸಿ, ಮೂರ್ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಲಿಪಿಯ ಜಾಡು ಆರಂಭಗೊಂಡ ಬಗೆ ಹೇಗೆ? ಮಾನವನು ತನ್ನ ಸಂಚಾರಿ ಜೀವನವನ್ನು ತ್ಯಜಿಸಿ ಒಂದೆಡೆ ಬೀಡು ಬಿಟ್ಟು ಆಸ್ತಿ, ಮನೆ, ಬದುಕು ಮೊದಲಾದ ಭಾವನೆಗಳನ್ನು ತಳೆದ ಮೇಲೆ ಆತನಿಗೆ ಲೆಕ್ಕವಿಡುವ ಅನಿವಾರ್ಯತೆ ಉಂಟಾಯಿತು. ಯಾವುದೇ ಬರಹವಿಲ್ಲದೆ ಹಳ್ಳಿಯ ಕೆಲಸಗಾರರು ಕೂಡ ತನ್ನ ದಿನಗೆಲಸಕ್ಕೆ ಹೋದ ಲೆಕ್ಕವನ್ನು ಗೋಡೆಯ ಮೇಲೆ ಒಂದೊಂದು ಗೆರೆಯನ್ನು ಎಳೆದು ಗುರುತಿಸಿ ಕೊನೆಗೆ ಎಣಿಸಿ ಲೆಕ್ಕ ಹಾಕಿ ಸಂಬಳ ಪಡೆಯುತ್ತಾನೆ. ಹೀಗೆ ಹಾಲು ಮಾರುವವರು ಸಹ ಲೆಕ್ಕವಿಡುವುದು ಉಂಟು. ಹೀಗೆ ಲಿಪಿಯ ಜಾಡು ಉಗಮವಾಯಿತು. ಮಂಚಮ್ಮ ದೇವಿ ಮನೆ ಮಂಚಮ್ಮಳಾಗಿ ರೂಪುಗೊಂಡದ್ದನ್ನು ತಿಳಿಸಿ. ಒಮ್ಮೆ ಊರಿನ ಗ್ರಾಮಸ್ಥರೆಲ್ಲ ಸೇರಿ ಮಂಚಮ್ಮ ದೇವಿಗೆ ಗುಡಿ ಮನೆ ಕಟ್ಟುತ್ತಿದ್ದರು. ಹೀಗೆ ಗುಡಿ ಕಟ್ತಾ ಚಾವಣಿ ಹಂತಕ್ಕೆ ಬಂದಾಗ ಮಂಚಮ್ಮ ದೇವಿ ವ್ಯಕ್ತಿಯೊಬ್ಬನ ಮೇಲೆ ಆವಾಹಿಸಿಕೊಂಡು, ನಿಮಗೆಲ್ಲ ಮನೆ ಇದೆಯಾ ನನ್ನ ಮಕ್ಕಳ ಎಂದು ಕೇಳುತ್ತಾಳೆ. ಆಗ ಅಲ್ಲಿದ್ದ ಒಬ್ಬ, ನನಗೆ ಮನೆ ಇಲ್ಲ ತಾಯಿ ಎಂದು ಹೇಳುತ್ತಾನೆ. ಆಗ ಮನೆ ಮಂಚಮ್ಮ ದೇವಿ, ನಿಮಗೆಲ್ಲ ಮನೆ ಆಗುವವರೆಗೂ ನನಗೂ ಮನೆ ಬೇಡ ಎಂದು ಹೇಳುತ್ತಾಳೆ. ಅಂದಿನಿಂದ ಮಂಚಮ್ಮ ದೇವಿ ಮನೆ ಮಂಚಮ್ಮಳಾಗಿ ಪೂಜಿತಳಾಗುತ್ತಿದ್ದಾಳೆ. ಮುಂದಿನ ಪ್ರಶ್ನೆ, ವಿಕೃ ಗೋಕಾಕ್ ಅವರು ಟೊಪ್ಪಿಗೆಯ ವಿಶೇಷತೆಯನ್ನು ಹೇಗೆ ದಾಖಲಿಸಿದ್ದಾರೆ? ಲಂಡನ್ ನಗರದ ಹೆಣ್ಣು ಮಕ್ಕಳ ಟೊಪ್ಪಿಗೆಯು ಕುತೂಹಲದಿಂದ ನೋಡುವಂತಿದೆ. ಒಂದು ಟೊಪ್ಪಿಗೆಯಂತೆ ಇನ್ನೊಂದಿರುವುದಿಲ್ಲ. ಸಿಕ್ಕಿಸಿದ ಪುಚ್ಛವಾದರೂ ಕನಿಷ್ಠ ಪಕ್ಷ ಬೇರೆಯಾಗಿರುತ್ತದೆ. ಕೋಟ್ಯವಧಿ ಟೊಪ್ಪಿಗೆಗಳನ್ನು ಬೇಕಾದರೂ ಪರೀಕ್ಷಿಸಿ ಇದನ್ನು ಮನೆಗಾಣಬಹುದು. ಒಬ್ಬ ಮನುಷ್ಯಳಂತೆ ಇನ್ನೊಬ್ಬ ಮನುಷ್ಯರು ಹೇಗೆ ಇರುವುದಿಲ್ಲವೋ ಹಾಗೆ ಟೊಪ್ಪಿಗೆಗಳೆಂದು ಕೂಡ ಅವುಗಳನ್ನು ವಿಶೇಷತೆಯಿಂದ ದಾಖಲಿಸಿದ್ದಾರೆ. ಮುಂದಿನ ಪ್ರಶ್ನೆ, ಚೇರಿಂಗ್ ಕ್ರಾಸ್ ಬೀದಿಯ ಅಥವಾ ಸಾಮ್ರಾಜ್ಯ ಬೀದಿ ಎಂದು ಏಕೆ ಅದನ್ನು ಕರೀತೇವೆ? ಚೇರಿಂಗ್ ಕ್ರಾಸನ್ನು ಚೇರಿಂಗ್ ಕ್ರಾಸ್ ಇರುವ ಬೀದಿಯನ್ನು ರಾ ಸಾಮ್ರಾಜ್ಯದ ಬೀದಿ ಎಂದು ಏಕೆ ಕರೆಯುತ್ತೇವೆ? ಚೇರಿಂಗ್ ಕ್ರಾಸ್ ಎಂಬುದು ಆಂಗ್ಲ ಸಾಮ್ರಾಜ್ಯದ ವೈಭವ ಕಂಡುಬರುವಂತಹ ಓಣಿ. ಇಲ್ಲಿ ಅನೇಕ ದೇಶಗಳು ವಸಾಹತು ಕೇಂದ್ರಗಳಾಗಿ, ಆಡಳಿತದ ಕಚೇರಿಗಳಾಗಿ ಇಲ್ಲಿ ನಾವು ಕಾಣ್ತೇವೆ. ಇಂಡಿಯಾ ಆಫೀಸು, ಆಫ್ರಿಕನ್ ಕಚೇರಿ, ನೂರೆಂಟು ಬ್ಯಾಂಕುಗಳು, ದೊಡ್ಡ ದೊಡ್ಡ ಕಂಪನಿಗಳು, ಕಚೇರಿಗಳು ಎಲ್ಲವೂ ದಂಗು ಬಡಿಯುವಂತೆ ನೆರೆದಿವೆ. ಒಂದೊಂದು ದೇಶದ ಮೇಲಿನ ಪ್ರಭುತ್ವ ಒಂದೊಂದು ಕಚೇರಿಗಳಿಂದ ನಡೆಯುತ್ತಿದೆ. ಆದ್ದರಿಂದ ಈ ಬೀದಿಯನ್ನು ಸಾಮ್ರಾಜ್ಯದ ಬೀದಿ ಎಂದು ಕರೆಯುತ್ತಾರೆ.
ಮುಂದಿನ ಪ್ರಶ್ನೆ, ಕೃಷ್ಣನು ಕೌರವೇಂದ್ರನ ಕೊಂದೆ ಎಂದು ಹೇಳಲು ಕಾರಣವೇನು? ಕೃಷ್ಣನು ಕರ್ಣನನ್ನು ಪಾಂಡವರ ಪಕ್ಷಕ್ಕೆ ತರಲು ಕರ್ಣನ ಜನ್ಮ ರಹಸ್ಯವನ್ನು ಹೇಳಿ ಹಲವು ಆಮಿಷಗಳನ್ನು ಒಡ್ಡುತ್ತಾನೆ. ಆಗ ಕರ್ಣನು ಕೃಷ್ಣನ ಕುತಂತ್ರವನ್ನು ಅರಿತು, ನಾನು ರಾಜ್ಯದ ಸಿರಿಗೆ ಸೋಲುವನಲ್ಲ, ಕೌರವರು ಪಾಂಡವರು ಸೇವೆ ಮಾಡಿಸಿಕೊಳ್ಳುವುದು ನನಗೆ ಇಷ್ಟವಿಲ್ಲ, ನಾಳಿನ ಮಹಾಭಾರತದ ಯುದ್ಧದಲ್ಲಿ ದುರ್ಯೋಧನನ ಶತ್ರುಗಳ ಶಿರವನ್ನು ಕಡಿದು ತಂದು ಒಪ್ಪಿಸುವ ಆವೇಶದಲ್ಲಿ ಇದ್ದೆನು, ಆದರೆ ನೀನು ನನ್ನ ಜನ್ಮ ರಹಸ್ಯವನ್ನು ಹೇಳಿ ಕೌರವೇಂದ್ರನನ್ನು ಕೊಂದೆ ಎಂದು ಹೇಳಿದನು. ಹಸುರು ಸಕಲೇಂದ್ರಿಯವನ್ನು ವ್ಯಾಪಿಸಿದೆ ಎಂದು ಕವಿ ಹೇಗೆ ವರ್ಣಿಸಿದ್ದಾರೆ? ಪ್ರಶ್ನೆ ಸಂಖ್ಯೆ ಇಪ್ಪತ್ತ್ಮೂರು. ಹಸುರಾದ ಭೂಮಿ, ಆಗಸ, ಮುಗಿಲು, ಗದ್ದೆಯ ಬಯಲು, ಮಲೆ, ಕಣಿವೆ, ಸಂಜೆಯ ಬಿಸಿಲು, ಕಾಡಂಚಿನ ಅಡಿಕೆಯ ತೋಟ ಇವೆಲ್ಲ ಕಣ್ಣಿಗೆ ಗೋಚರವಾದರೆ ಹೂವಿನ ಕಂಪು, ಹಸುರು ಮೂಗಿಗೆ, ಎಲರಿನ ತಂಪಿನ ಸ್ಪರ್ಶ ಚರ್ಮಕ್ಕೆ, ಹಕ್ಕಿಯ ಕೊರಲಿಂಪಿನ ಚಿಲಿಪಿಲಿ ಗಾನ ಕಿವಿಗೆ, ಸಮುದ್ರದ ಶ್ಯಾಮಲ ವರ್ಣ ಕವಿಯ ಆತ್ಮಕ್ಕೆ ರಸಪಾನ ಮಾಡಿಸಿದೆ. ಆದ್ದರಿಂದ ಕವಿ ಕುವೆಂಪು ಅವರು ಹಸುರು ಸಕಲೇಂದ್ರಿಯವನ್ನು ವ್ಯಾಪಿಸಿದೆ ಎಂದು ವರ್ಣಿಸಿದ್ದಾರೆ. ಇಪ್ಪತ್ನಾಲ್ಕನೇ ಪ್ರಶ್ನೆ, ಪುಟ್ಟ ಪೋರಿ ಏಕೆ ಮೂಕ ವಿಸ್ಮಿತಳಾಗಿದ್ದಾಳೆ? ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಮುಸುರೆ ತಿಕ್ಕುತ್ತಿರುವ ಹಾಲುಗಲ್ಲದ ಹಸುಳೆಯು ವಸಂತ ತಮಗೇಕೆ ಮುಖ ತೋರಲಿಲ್ಲ ಎಂದು ಯೋಚಿಸುತ್ತಾಳೆ. ಹಾಗೆಯೇ ಒಡೆಯನ ಮನೆಯ ಅಂಗಳದಲ್ಲಿ ಮೈತುಂಬಿ ನಿಂತ ಮಾವಿನ ಮರಗಳು, ಮನೆಯ ಬಾಗಿಲಲ್ಲಿ ಬಳಕುವ ಮಾವಿನ ತೋರಣ, ಮಲ್ಲಿಗೆ ಹೂವಲ್ಲಿ ಮುಗುಳುನಗೆ ಹೊಳೆಯುವ ರಂಗೋಲಿ, ಥಳಥಳಿಸುವ ಬಾಲರವಿಯನ್ನು ಕಂಡು ಪುಟ್ಟ ಹುಡುಗಿ ಪೋರಿಯು ಮೂಕ ವಿಸ್ಮಿತಳಾಗಿದ್ದಾಳೆ. ಇಪ್ಪತ್ತೈದನೇ ಪ್ರಶ್ನೆ, ಭಗತ್ ಸಿಂಗ್ ಜಲಿಯನ್ ವಾಲಾಬಾಗ್ನ ಮಣ್ಣನ್ನು ಕುರಿತು ತನ್ನ ತಂಗಿಗೆ ಏನು ಹೇಳುತ್ತಾನೆ? ಭಗತ್ ಸಿಂಗ್ ಜಲಿಯನ್ ವಾಲಾಬಾಗ್ನ ಮಣ್ಣನ್ನು ಕುರಿತು ತನ್ನ ತಂಗಿಗೆ, ಇದು ಬಹಳ ಪೂಜ್ಯನೀಯವಾದ ಮಣ್ಣು, ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದಲ್ಲಿ ಹುತಾತ್ಮರಾದವರ ರಕ್ತದಿಂದ ಈ ಮಣ್ಣು ಒದ್ದೆಯಾಗಿದೆ ಎಂದು ಹೇಳಿದನು. ನಂತರ ಪವಿತ್ರವಾದ ಮಣ್ಣಿನ ಡಬ್ಬವನ್ನು ಮನೆಯ ಸ್ವಚ್ಛವಾದ ಜಾಗದಲ್ಲಿರಿಸಿ ಅದರ ಮೇಲೆ ಹೂಗಳನ್ನು ಇಟ್ಟು ಭಕ್ತಿಯಿಂದ ನಮಸ್ಕರಿಸಿದನು. ಇಪ್ಪತ್ತಾರನೇ ಪ್ರಶ್ನೆ, ಪೌರ ಸ್ವಾತಂತ್ರ್ಯದ ಬಗೆಗಳನ್ನು ವಿವರಿಸಿ. ಮುಕ್ತ ಸಮಾಜದ ವ್ಯವಸ್ಥೆಗೆ ಪೌರ ಸ್ವಾತಂತ್ರ್ಯ ಅಗತ್ಯವಾಗಿದ್ದು, ಪೌರ ಸ್ವಾತಂತ್ರ್ಯವು ಈ ಅಂಶಗಳನ್ನು ಹೊಂದಿದೆ. ಚಲನವಲನ ಸ್ವತಂತ್ರ, ಸೂಕ್ತ ನ್ಯಾಯಾಂಗ ಕ್ರಮವಿಲ್ಲದೆ ವ್ಯಕ್ತಿಯನ್ನು ಬಂಧಿಸುವಂತಿಲ್ಲ. ವಾಕ್ ಸ್ವಾತಂತ್ರ್ಯ, ಆಲೋಚನೆ, ಓದು, ಬರಹ, ಚರ್ಚೆ ಇವುಗಳ ಸ್ವತಂತ್ರ ಇದರಲ್ಲೇ ಸೇರಿರುತ್ತದೆ. ಮತ್ತು ಕ್ರಿಯಾ ಸ್ವತಂತ್ರ, ವ್ಯಕ್ತಿ ತನಗೆ ಇಷ್ಟವಾದ ಕೆಲಸವನ್ನು ಮಾಡಲು ಇರುವಂತಹ ಅವಕಾಶವಿರುವಂತಹ ಒಂದು ಸ್ವಾತಂತ್ರ್ಯಕ್ಕೆ ನಾವು ಕ್ರಿಯಾ ಸ್ವಾತಂತ್ರ್ಯ ಅಂಥೇಳಿ ಕರೀಲಾಗ್ತದೆ. ಇನ್ನು ಮುಂದಿನ ಪ್ರಶ್ನೆ, ಬಹಳ ಮುಖ್ಯವಾದ ಪ್ರಶ್ನೆ ಮಕ್ಕಳೇ ಇದು. ಗುರುಪದೇಶದ ಗುಣಗಳನ್ನು ಪಟ್ಟಿ ಮಾಡಿ. ಇಲ್ಲಿ ನೀವು ಗಮನಿಸಬಹುದು, ಶುಕನಾಸನ ಉಪದೇಶದಲ್ಲಿ ಎರಡು ಬಹುಮುಖ್ಯವಾದ ಪ್ರಶ್ನೆ. ಒಂದು ರಾಜರ ಪ್ರಕೃತಿ ಹೇಗಿರ್ತದೆ ಅನ್ನುವಂಥದ್ದು, ಇನ್ನೊಂದು ಗುರುಪದೇಶದ ಗುಣಗಳನ್ನು ಪಟ್ಟಿ ಮಾಡುವಂಥದ್ದು. ಎರಡರಲ್ಲಿ ಒಂದು ಪ್ರಶ್ನೆ ಖಂಡಿತವಾಗಿ ನಿಮಗೆ ಪರೀಕ್ಷೆಗೆ ಬರ್ತದೆ. ಇಲ್ಲಿ ಗುರುಪದೇಶದ ಗುಣಗಳು. ಗುರುಪದೇಶ ಎಂಬುದು ಜನರ ಒಳ ಹೊರಗಣ ಕೊಳೆಯನ್ನು ತೊಳೆದು ಬಿಡುವ ನೀರಿಲ್ಲದ ಮೀಹ, ತಲೆ ನೆರೆಯದೆ ಮೈ ಸುಕ್ಕುಗಟ್ಟದೆ ಮೂಡುವ ಮುಪ್ಪು, ಬೊಜ್ಜು ಬೆಳೆಯದೆ ಬರುವ ಗುರುತ್ವ, ಬಂಗಾರದಿನ್ ಬಂಗಾರವಿಲ್ಲದೆ ಮಾಡಿದ ಬೆಲೆ ಬಾಳುವ ಕಿವಿಯೋಲೆ, ಪಂಜು ಇಲ್ಲದೆ ಬೆಳಗುವ ಬೆಳಕು, ಉದ್ವೇಗ ಭರಿಸದ ಜಾಗರಣೆ, ಇವು ಗುರುಪದೇಶದ ಗುಣಗಳಾಗಿವೆ ಅಂಥೇಳಿ ಬರಿಬೇಕು. ಸಾಮಾನ್ಯವಾಗಿ ತಾವೆಲ್ಲ ಬರಿತೀರಿ, ಆ ಪೂರ್ಣವಾದ ಪ್ರಶ್ನೆಯ ಉತ್ತರವನ್ನು ಬರಿತೀರಿ. ಉದ್ವೇಗ ಭರಿಸದ ಜಾಗರಣೆ ಅಲ್ಲಿಗೆ ನಿಲ್ಲಿಸ್ಬಿಡ್ತೀರಿ. ಕೊನೆಗೆ ಇವು ಗುರುಪದೇಶದ ಗುಣಗಳಾಗಿವೆ ಅಂಥೇಳಿ ಈಗ ಬರೆದು ನೀವು ಉತ್ತರವನ್ನು ಕನ್ಕ್ಲೂಡ್ ಮಾಡಬೇಕು. ಮುಂದಿನ ಬಹುಮುಖ್ಯವಾದಂತಹ ಪ್ರಶ್ನೆಗಳಿವು ಇಪ್ಪತ್ತೆಂಟು ಮತ್ತು ಇಪ್ಪತ್ತೊಂಬತ್ತು. ಕೆಳಗಿನ ಕವಿ ಅಥವಾ ಸಾಹಿತಿಗಳ ಸ್ಥಳ, ಕಾಲ, ಕೃತಿ, ಪ್ರಶಸ್ತಿಗಳನ್ನು ಕುರಿತು ನೀವು ವಾಕ್ಯ ರೂಪದಲ್ಲಿ ಬರಿಬೇಕಾಗ್ತದೆ ಮಕ್ಕಳೇ. ಇದನ್ನು ನೋಡಿ, ಬಹಳ ಸರಳವಾಗಿ ವಾಕ್ಯ ರೂಪದಲ್ಲಿ ಬರಿಬೇಕು. ನೀವು ಸ್ಥಳ ಮತ್ತು ಕಾಲವನ್ನು ಬರೆದಿದ್ದೇ ಆದರೆ ನಿಮಗೆ ಅಲ್ಲಿ ಒಂದು ಅಂಕ ಬರ್ತದೆ. ಕೃತಿ, ಬಿರುದು, ಪ್ರಶಸ್ತಿಗಳಿಗೆ ಒಂದು ಅಂಕ. ಬಹಳ ಮುಖ್ಯವಾಗಿ ನೀವು ವಾಕ್ಯ ರೂಪದಲ್ಲಿ ಬರಿಬೇಕು. ವಾಕ್ಯ ರೂಪದಲ್ಲಿ ಬರೆದ್ರೆ ಅದಕ್ಕೆ ಒಂದು ಅಂಕ. ನೀವು ಸ್ಥಳ, ಕಾಲ, ಕೃತಿ ಅಂತ ಪಾಯಿಂಟ್ ಮಾಡಿ ಬರೆದ್ರೆ ನಿಮಗೆ ಎರಡೇ ಮಾರ್ಕ್ಸ್ ಬರೋದು, ಮತ್ತೊಂದು ಮಾರ್ಕ್ಸು ವಾಕ್ಯ ರೂಪದಲ್ಲಿ ಬರೆದಿಲ್ಲ ಅಂಥೇಳಿ ಕಟ್ ಮಾಡ್ತಾರೆ. ಹಾಗಾಗಿ ವಾಕ್ಯ ರೂಪದಲ್ಲಿ ಬರಿಬೇಕು. ಇಲ್ಲಿ ನೋಡಿ, ನೀವು ವಾಕ್ಯ ರೂಪದಲ್ಲಿ ಬರೆದಿದ್ದಾರೆ. ಲೇಖಕಿ ಸಾರಾ ಅಬೂಬಕ್ಕರ್ ಅವರು ಮೂವತ್ತು ಜೂನ್ ಸಾವಿರದ ಒಂಬೈನೂರ ಮೂವತ್ತಾರರಂದು ಕಾಸರಗೋಡಿನಲ್ಲಿ ಜನಿಸಿದರು. ಇದಕ್ಕೆ ಒಂದಂಕ ಮಕ್ಕಳೇ. ಇವರು ಚಂದ್ರಗಿರಿ ತೀರದಲ್ಲಿ, ಸಹನ, ಕದನ ವಿರಾಮ, ವಜ್ರಗಳು, ಸುಳಿಯಲ್ಲಿ ಸಿಕ್ಕವರು, ತಳವಡೆದ ದೋಣಿ ಎನ್ನುವಂತಹ ಕೃತಿಗಳು, ಚಪ್ಪಲಿ, ಖೆಡ್ಡ, ಅರ್ಧರಾತ್ರಿಯಲ್ಲಿ ಹುಟ್ಟಿದ ಕೂಸು ಎನ್ನುವಂತಹ ಕಥಾ ಸಂಕಲನಗಳು. ಇವರಿಗೆ ಕನ್ನಡ ಸಾಹಿತ್ಯ ಪರಿಷತ್ತಿನ ನೃಪತುಂಗ ಪ್ರಶಸ್ತಿ ಲಭಿಸಿದೆ ಅಂತ ಬರಿಬೇಕು. ಇದನ್ನು ಬಹಳ ಸರಳವಾಗಿ ನೀವು ಹೆಂಗೆ ನೆನ್ಪಿಟ್ಕೋಬೋದು? ಅರ್ಧರಾತ್ರಿಯಲ್ಲಿ ಹುಟ್ಟಿದ ಕೂಸೊಂದು ಚಪ್ಪಳಿಗಳ ಪಯಣ ಮಾಡಲು ಹೋಗಿ ಖೆಡ್ಡದೊಳಗೆ ಬಿತ್ತು ಅಂತ ನೆನ್ಪಿಟ್ಕೋಬೋದು. ಇನ್ನು ಕುಮಾರವ್ಯಾಸನ ಪರಿಚಯ. ಕವಿ ಕುಮಾರವ್ಯಾಸ ಗದುಗ ಪ್ರಾಂತ್ಯದ ಕೋಳಿವಾಡದವ. ಸಾಮಾನ್ಯ ಶಕ ಸಾವಿರದ ನಾನ್ನೂರ ಮೂವತ್ತರಲ್ಲಿ ಜನಿಸಿದವರು. ಇವರಿಗೆ ಆದಿಕವಿ ಅಂತ ಹೇಳಿ ಕರೀಲಾಗ್ತದೆ. ಕರ್ನಾಟ ಭಾರತ ಕಥಾಮಂಜರಿ ಎಂಬ ಕಾವ್ಯವನ್ನು ಭಾಮಿನಿ ಷಟ್ಪದಿಯಲ್ಲಿ ಬರೆದಿದ್ದಾರೆ. ಐರಾವತ ಎಂಬ ಕೃತಿ ರಚಿಸಿದ್ದಾರೆ ಅಂತ ತಿಳಿದು ಬರುತ್ತೆ. ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಎಂಬ ಬಿರುದು ಕೂಡ ಇವರಿಗೆ ಇದೆ.
ಇನ್ನು ಮುಂದಿನ ಮೂವತ್ತನೇ ಪ್ರಶ್ನೆ, ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸನ್ನು ಹೆಸರಿಸಿ. ಮಕ್ಕಳೇ ಇಲ್ಲೇ ಚೆನ್ನಾಗಿ ಕೊಟ್ಬಿಟ್ಟಿದ್ದಾರೆ ಹೇಗೆ ಅಂಕವನ್ನು ವಿಭಾಗ ಮಾಡಿದ್ದಾರೆ ಅಂತ. ಪ್ರಸ್ತಾರ ಹಾಕಿದರೆ ಒಂದಂಕ, ಗಣ ವಿಭಾಗ ಮಾಡಿದರೆ ಒಂದಂಕ, ಛಂದಸ್ಸನ್ನು ಬರೆದ್ರೆ ಒಂದಂಕ. ನಿಮಗೀಗಾಗಲೇ ಶಿಕ್ಷಕರು ಹೇಳಿದ್ದಾರೆ ಹೇಗೆ ಪ್ರಸ್ತಾರ ಹಾಕಬೇಕು. ಈಗ ಇಲ್ಲಿ ತಪ್ಪಿಲ್ಲದೆ ಪ್ರಸ್ತಾರವನ್ನು ನೀವು ಲಘು ಗುರುವನ್ನು ಹಾಕಿದರೆ ನಿಮಗೆ ಒಂದಂಕ, ಮತ್ತು ಛಂದಸ್ಸನ್ನು ಗುರುತಿಸಿದ್ರೆ ಮತ್ತೊಂದಂಕ. ಇಲ್ಲಿ ನೋಡಿ ಮಕ್ಕಳೇ, ಒಂದು ಸಾಲನ್ನು ಕೊಟ್ಟಿದ್ದಾರೆ, ಕೆಳಗಡೆ ಇನ್ನೊಂದು ಸಾಲು, ಯಾಕೆಂದರೆ ಒತ್ತಕ್ಷರ ಬಂದಿರೋದ್ರಿಂದ ಒಂದೆರಡು ಪದಗಳನ್ನು ನಿಮ್ಗೆ ಇಲ್ಲಿ ಕೊಟ್ಟಿರ್ತಾರೆ, ನೀವು ಕನ್ಫ್ಯೂಸ್ ಆಗಬೇಡಿ. ಇಲ್ಲಿ ಗಮನಿಸಬೇಕು. ಕೆರೆಯಂ ಕಟ್ಟಿಸು ಬಾವಿಯಂ ಸವಿಸು ದೇವಾಗಾರಮಂ ಮಾಡಿ ಸಜ್ಜರೆಯವಳ್ ಅಂತ ಇದೆ. ಇಲ್ಲಿ ಇಲ್ಲಿ ಸಾಕೆ ಗುರು ಬರುವ ಕಾರಣದಿಂದಾಗಿ ಇಲ್ಲಿ ಕೊನೆಯ ಅಕ್ಷರದಲ್ಲಿ ಕೊನೆಯ ಎರಡನೇ ಸಾಲಿನಲ್ಲಿ ಜ ಒತ್ತಕ್ಷರ ಇರೋದ್ರಿಂದ ಇಲ್ಲಿ ಗುರು ಆಗ್ತದೆ. ಹಾಗಾಗಿ ಇದನ್ನು ಕೊಟ್ಟಿದ್ದಾರೆ, ನೀವು ಅದನ್ನು ಕನ್ಫ್ಯೂಸ್ ಆಗಬಾರ್ದು ಮಕ್ಕಳೇ. ಇದು ಅಕ್ಷರಗಣ ಛಂದಸ್ಸಿಗೆ ಸೇರಿದ ಮತ್ತೆ ಬ ವಿಕ್ರೀಡಿತ ವೃತ್ತ ಅಂತ ಬರೆದು ಸ ಭ ರ ನ ಮ ಯ ಲಘು ಗುರುವನ್ನು ಹಾಕಬೇಕು. ಇನ್ನು ಅಲಂಕಾರವನ್ನು ಹೆಸರಿಸಿ ಲಕ್ಷಣ ಬರೆದು ಸಮನ್ವಯಗೊಳಿಸಿ ಅನ್ನುವಂಥದ್ದು ಒಂದು ಪ್ರಶ್ನೆಯನ್ನು ಕೊಟ್ಟಿದ್ದಾರೆ, ಗಮನಿಸಬೇಕು. ಅಲಂಕಾರ ಹೆಸರಿಸಿದ್ರೆ ಒಂದಂಕ, ಲಕ್ಷಣ ಬರೆದ್ರೆ ಒಂದಂಕ, ಅವುಗಳನ್ನು ಗುರುತಿಸಿ ಸಮನ್ವಯ ಮಾಡಿದ್ರೆ ಮತ್ತೊಂದಂಕ. ಮೈಸೂರು ಅರಮನೆ ಇಂದ್ರನ ಅಮರಾವತಿಯಂತೆ ಶೋಭಿಸುತ್ತಿತ್ತು, ಇದು ಅಲಂಕಾರ ಒಂದಂಕ ಬರ್ತದೆ. ಲಕ್ಷಣ ನೋಡಿ, ಪರಸ್ಪರ ಒಂದಕ್ಕೊಂದು ಹೋಲಿಕೆ ಇರುವುದು ಇದರ ಲಕ್ಷಣ ಅಂತ ಬರೆದ್ರೆ ಎರಡಂಕ. ಇನ್ನು ಉಪಮೇಯ ಮೈಸೂರು ಅರಮನೆ, ಉಪಮಾನ ಇಂದ್ರನ ಅಮರಾವತಿ, ಉಪಮವಾಚಕ ಅಂತೆ ಸಾಧಾರಣ ಧರ್ಮ ಶೋಭಿಸುವುದು. ಹೀಗೆ ಬರೆದು ಇಲ್ಲಿ ಉಪಮೇಯವಾದ ಮೈಸೂರು ಅರಮನೆಯನ್ನು ಉಪಮಾನವಾದ ಇಂದ್ರನ ಅಮರಾವತಿಗೆ ಹೋಲಿಸಿರುವುದರಿಂದ ಇದು ಉಪಮ ವಾಚಕ ಇಲ್ಲದೆ ಬಳಸಿದ್ದು ಶೋಭಿಸುವುದು ಎಂಬುದು ಇದರ ಸಾಧಾರಣ ಧರ್ಮ ಆಗಿದೆ. ಆದ್ದರಿಂದ ಇದು ಉಪಮಾಲಂಕಾರ ಅಂತ ಪೂರ್ಣವಾಗಿ ಬರಿಬೇಕು. ಇನ್ನು ಗಾದೆ ವಿಸ್ತರಣೆ, ಇದರಲ್ಲಿ ಎರಡು ಗಾದೆಯನ್ನು ಕೊಡ್ತಾರೆ ನಿಮಗೆ, ಅಥವಾ ಅಂತ ಕೊಟ್ಟಿರ್ತಾರೆ. ನೀವು ಯಾವ ಗಾದೆಯನ್ನು ಬರಿತಾ ಇದ್ದೀರಿ ಅನ್ನೋದನ್ನು ಪ್ರಶ್ನೆ ಸಂಖ್ಯೆ ಹಾಕಿ ಗಾದೆಯನ್ನು ಬರೀರಿ ಮಕ್ಕಳೇ. ದಯ ನೀವೇನು ಮಾಡ್ತೀರಿ, ಗಾದೆಯನ್ನು ಬರೆಯಲ್ಲ, ನೇರವಾಗಿ ಬರೆದು ಬಿಡ್ತೀರಿ. ಒಬ್ಬ ನಿಜವಾಗ್ಲೂ ಒಬ್ಬ ಒಳ್ಳೆಯ ವಿದ್ಯಾರ್ಥಿ ಏನು ಮಾಡಬೇಕು, ಎರಡು ಆಯ್ಕೆಗಳಿದ್ದಾಗ ನಿಮಗೆ ಯಾವ ಪ್ರಶ್ನೆಯನ್ನು ನೀವು ಕೈಗೆತ್ಕೊಳ್ತಾ ಇದ್ದೀರಿ. ಕೆಲವರು ಮನಸ್ಸಿದ್ದರೆ ಮಾರ್ಗ ಬರಿತೀರಿ, ಕೆಲವರು ದೇಶ ಸುತ್ತು ಕೋಶ ಓದು ಅನ್ನೋದನ್ನು ಬರಿತೀರಿ. ಯಾವುದನ್ನು ಬರೀತೀರಿ ಆ ಗಾದೆಯನ್ನು ಆಯ್ಕೆ ಮಾಡ್ಕೊಳ್ಳಿ. ಗಾದೆಯ ಮಹತ್ವಕ್ಕೆ ಒಂದಂಕ, ಉದಾಹರಣೆಯೊಂದಿಗೆ ವಿವರಣೆ ಕೊಟ್ಟರೆ ಒಂದಂಕ, ಭಾಷಾ ಶೈಲಿ ಒಳ್ಳೆಯ ಪದಗಳನ್ನು ಬಳಸಿದರೆ ನಿಮಗೆ ಮತ್ತೊಂದಂಕ ಕೊಡ್ತಾರೆ. ಶಿಕ್ಷಕರು ನಿಮ್ಗಾಗಲೇ ಹೇಳಿರ್ತಾರೆ, ಮೊದಲ ಈ ಪ್ಯಾರ ಏನಿದೆ ಇದನ್ನು ಕ್ಲೀನಾಗಿ ನೀವು ಜನಪದರ ಜೀವನದ ಅನುಭವದ ನುಡಿಮುತ್ತುಗಳು, ವಾಮನನಂತೆ ಚಿಕ್ಕದಿದ್ದರೂ ಅರ್ಥದಲ್ಲಿ ತ್ರಿವಿಕ್ರಮನಂತೆ, ವೇದಗಳಿಗೆ ಸಮನಾದ ಮೌಲ್ಯವನ್ನು ಹೊಂದಿರುವಂಥದ್ದು, ಇವುಗಳಿಂದ ಜೀವನ ಮೌಲ್ಯ ಹೆಚ್ಚುತ್ತದೆ, ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂದು ಹೇಳ್ತಾರೆ. ಅಂತಹ ಪ್ರಸಿದ್ಧ ಗಾದೆಗಳಲ್ಲಿ ಈ ಮನಸ್ಸಿದ್ದರೆ ಮಾರ್ಗ ಎಂಬ ಗಾದೆಯು ಕೂಡ ಒಂದು ಅಂತ ಹೇಳಿ ಬರೆದು ನೀವು ಗಾದೆ ವಿಸ್ತರಣೆಯನ್ನು ಪ್ರಾರಂಭಿಸಿ.
ಇನ್ನು ಸಂದರ್ಭ ಸ್ವಾರಸ್ಯಕ್ಕೆ ಬಂದಾಗ ಇಲ್ಲಿ ನೋಡಿ, ಕರ್ತೃ, ಆಕರ ಕೃತಿ, ಪಠ್ಯದ ಹೆಸರನ್ನು ಒಂದಂಕ. ಅಂದರೆ ಆಯ್ಕೆಯನ್ನು ಬರೆಯುವಾಗ ಎ ಎನ್ ಮೂರ್ತಿರಾಯರು ಬರೆದಿರುವ ಸಮಗ್ರ ಲಲಿತ ಪ್ರಬಂಧಗಳು, ವ್ಯಾಘ್ರಗೀತೆ ಅಂತ ಬರೆದ್ರೆ ಒಂದಂಕ. ಸಂದರ್ಭದ ವಿವರಣೆಗೆ ಈ ಸಂದರ್ಭ ಇದೆಯಲ್ಲ, ಈ ಸಂದರ್ಭವನ್ನು ಬರೆದ್ರೆ ಒಂದಂಕ. ಸ್ವಾರಸ್ಯ ಚೆನ್ನಾಗಿ ಬರೆದು ಏನೂ ತಪ್ಪಿಲ್ಲದಂತೆ ಬರೆದ್ರೆ ಮೂರಂಕ. ಇಲ್ಲಿ ಒಂದು ಸಾಮಾನ್ಯವಾಗಿ ಒಂದು ಸಂದರ್ಭವನ್ನು ಟೆಕ್ಸ್ಟ್ ಬುಕ್ನ ಒಳಗಡೆಯಿಂದ ಕೊಟ್ಟಿರ್ತಾರೆ. ಆದರೆ ಇಲ್ಲಿ ಬಹಳ ಚೆನ್ನಾಗಿ ಪ್ರಶ್ನೆ ಪತ್ರಿಕೆಯನ್ನು ಮಾಡಿದ್ದಾರೆ. ಮಡಿಯಬೇಕಾದರೆ ಮಾಡಿಯೇ ಮಡಿಯುತ್ತೇನೆ, ನೀನು ಒಲಿದೊಪ್ಪಲು ದಿವಂ ತಪ್ಪದಲ, ಪಂಡಿತ ಜನಮ ಮೆಚ್ಚಿ ಬಿಚ್ಚಳಿಸಿ, ಹೊಸಗಾಲದ ಹಸು ಮಕ್ಕಳ ಹರಸಿ, ಗಂಗಾಳ ಚರಿಗೆ ಮಂಗಾಳ ಸೂತ್ರ ಹೋದಾವು ಬೀಸುಕಲ್ಲ, ದಿನಪ ಸುತನಂ ಕೊಲಿಸಿದ ನೆಲನೊಡನೆ ಮತ್ತೆ ಪುದುವಾಳದ ಪೆನೆ ಅನ್ನುವಂತಹ ಒಂದಷ್ಟು ಸಂದರ್ಭಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ನಂತರ ಪದ್ಯ ಭಾಗವನ್ನು ಪೂರ್ಣಗೊಳಿಸುವುದು. ತಪ್ಪಿಲ್ಲದ ಪ್ರತಿ ಒಂದು ಸಾಲಿಗೆ ಒಂದು ಅಂಕ ಮಕ್ಕಳೇ. ಪರೀಕ್ಷೆ ಪ್ರಶ್ನೆ ಪತ್ರಿಕೆಯಲ್ಲಿ ಏನು ಮಾಡ್ತಾರೆ, ಷಟ್ಪದಿಗಳನ್ನು ಕೊಟ್ಟಾಗ ಮೊದಲನೇ ಸಾಲು ಮತ್ತು ಕೊನೆಯ ಸಾಲನ್ನು ಪ್ರಶ್ನೆ ಪತ್ರಿಕೆಯಲ್ಲಿ ಮುದ್ರಣ ಮಾಡಿರ್ತಾರೆ. ಉಳಿದ ಈ ಮು ನಾಲ್ಕು ಸಾಲುಗಳನ್ನು ನೀವು ಬರೀಬೇಕಾಗ್ತದೆ. ಒಂದೇ ಪದ್ಯದ ಎರಡು ಪದ್ಯಗಳನ್ನು ಕೊಡ್ತಾರೆ ಅಥವಕ್ಕೂ ಕೂಡ. ಹಾಗಾಗಿ ನಮ್ಮ ಹತ್ತನೇ ತರಗತಿ ಪಠ್ಯಪುಸ್ತಕದಲ್ಲಿರುವ ಎಂಟೂ ಪದ್ಯಗಳನ್ನು ತಾವು ಕಲಿತು ಅದನ್ನು ಬರೀಲಿಕ್ಕೆ ಅಭ್ಯಾಸವನ್ನು ಮಾಡ್ಕೊಳ್ಳಿ. ಕನಿಷ್ಠ ಪಕ್ಷ ಒಂದೊಂದು ಪದ್ಯವನ್ನಾದರೂ, ಒಂದು ಪ್ಯಾ ಪದ್ಯದಿಂದ ಒಂದು ಪ್ಯಾರವನ್ನಾದರೂ ಅಧ್ಯಯನ ಮಾಡಿದರೆ ಪ್ರತಿ ಸರಿ ಸಾಲಿಗೆ ಸರಿಯಾದ ಸಾಲಿಗೆ ನಿಮಗೆ ಒಂದು ಅಂಕವನ್ನು ನೀಡಲಾಗ್ತದೆ. ಇನ್ನು ಭಾವಾರ್ಥ ಬರೆಯುವಾಗ ವಿಷಯಾಂಶಕ್ಕೆ ಮೂರು ಅಂಕ, ಮೌಲ್ಯಾಂಶಕ್ಕೆ ಒಂದು ಅಂಕ ಅಂತಿದೆ. ನೀವು ಮೌಲ್ಯಾಂಶವನ್ನು ಇಲ್ಲಿ ಲಾಸ್ಟ್ ಪ್ಯಾರಾದಲ್ಲಿ ಮೌಲ್ಯಾಂಶವನ್ನು ಸಾಧ್ಯವಾದರೆ ಸೈಡ್ ಹೆಡ್ಡಿಂಗಲ್ಲಿ ಮೌಲ್ಯಾಂಶ, ಇದು ಪೀಠಿಕೆ, ಸಾರಾಂಶ ಅಂತ ಬರೆದು ಮೌಲ್ಯಾಂಶವನ್ನು ಹಾಕಿ ಬರೆದ್ರೆ ನಾಲ್ಕು ಪೂರ್ಣಾಂಕಗಳು ನಿಮಗೆ ಸಿಗ್ತದೆ. ಇನ್ನು ಎಂಟು ಹತ್ತು ವಾಕ್ಯದಲ್ಲಿ ಉತ್ತರಿಸಿ, ಇದಕ್ಕೂ ಕೂಡ ಹೇಗೆ ಅಂಕ ನಿಗದಿಯಾಗಿದೆ ನೋಡಿ. ಅಂಶಗಳನ್ನು ಆಧರಿಸಿದ ಪಠ್ಯಾಂಶಕ್ಕೆ ನಿಮಗೆ ಮೂರು ಅಂಕ, ತಪ್ಪಿಲ್ಲದ ಬರೆದ ಪದಬಂಧಗಳಿಗೆ ಒಟ್ಟು ಒಂದು ಅಂಕ ಸೇರಿಸಿ ನಾಲ್ಕು ಅಂಕವನ್ನು ನೀಡಲಾಗ್ತದೆ. ಇನ್ನು ವಿಶ್ವೇಶ್ವರಯ್ಯನವರು ಕೈಗಾರಿಕಾ ಕ್ಷೇತ್ರದ ಅಭಿವೃದ್ಧಿಗೆ ಅಥವಾ ಸುಧಾರಣೆಗೆ ಕೈಗೊಂಡ ಕ್ರಮ, ನಾಲ್ವಡಿಯವರ ಮಾಧುರಿ ಮಾದರಿ ಮೈಸೂರು ಹೇಗಾಯಿತು ಅನ್ನುವಂಥದ್ದು. ಇನ್ನು ನಲವತ್ತೆರಡನೇ ಪ್ರಶ್ನೆ, ಸಹಾಯವನ್ನು ನಿರೀಕ್ಷಿಸಿ ಬಂದ ದ್ರೋಣರ ದ್ರುಪದರನ್ನು ನಿಂದಿಸಿದ ಸಂದರ್ಭವನ್ನು ಸಂಭಾಷಣೆಯನ್ನು ಸಂಗ್ರಹಿಸಿ ಬರೆಯಿರಿ. ಅಥವಾ ಅದೇ ಪದ್ಯದ ಪರಶುರಾಮನು ಸಹಾಯ ಅರಸಿ ಬಂದ ದ್ರೋಣನನ್ನು ಸತ್ಕರಿಸಿ ಬೀಳ್ಕೊಟ್ಟ ಬಗೆಯನ್ನು ವಿವರಿಸಿ ಅಂತ ಹೇಳಿ ಕೇಳಿದ್ದಾರೆ. ಇನ್ನು ಅಪಠಿತ ಗದ್ಯ ಮಕ್ಕಳೇ, ಅಲ್ಲಿ ಗದ್ಯ ಭಾಗವನ್ನು ನೀವು ಚೆನ್ನಾಗಿ ಓದ್ಕೋಬೇಕು. ಇದನ್ನು ಕೆಲವರು ಓದೋದೇ ಇಲ್ಲ ಮಕ್ಕಳು. ಸ್ಪಷ್ಟವಾಗಿ ಓದ್ಕೊಂಡು ಈ ಎರಡು ಪ್ರಶ್ನೆಗಳು ನಮಗೆ ಬಹಳ ಕನ್ನಡ ಭಾಷೆಯಲ್ಲಿ ಅತ್ಯಂತ ಸುಲಭವಾಗಿ ಗಳಿಸಬಹುದಾದಂಥ ಅಂಕಗಳು ಇವೆರಡರಲ್ಲಿ. ಚೆನ್ನಾಗಿ ಅದನ್ನು ಓದಿ ಎರಡು ಪ್ರಶ್ನೆಗಳನ್ನು ಸರಿಯಾಗಿ ಉತ್ತರಿಸಿದ್ರೆ ನಾಲ್ಕು ಅಂಕ ಪಡಿಬೋದು. ಇನ್ನು ಪತ್ರಲೇಖನ ಮಕ್ಕಳೇ, ನೀವು ಪಾಸಿಂಗ್ ಲೆವೆಲ್ಗೆ ಕಷ್ಟ ಅನ್ನಿಸ್ತಿರೋ ಮಕ್ಕಳೇನು ಮಾಡಿ, ವ್ಯಾವಹಾರಿಕ ಪತ್ರವನ್ನು ಕೈಗೆತ್ಕೊಳ್ಳಿ. ಯಾಕೆ ಅಂತಂದರೆ ಇದು ಸರಳ ನಿಮಗೆ. ಯಾಕೆಂದರೆ ಇಲ್ಲಿ ತಮ್ಮ ವಿಶ್ವಾಸಿ ಅಥವಾ ತಮ್ಮ ವಿದ್ಯಾರ್ಥಿಯನ್ನಷ್ಟೇ ಬಳಸ್ತೇವೆ. ಇಲ್ಲಿ ಇಂದ ಇವರಿಗೆ ಸ್ಥಳ ಇಲ್ಲೇ ಬರಿಬೇಕು ಅಂತ ಗೊತ್ತಿದೆ. ಇನ್ನು ಗೌರವ ಸಂಬೋಧನೆ ಮಾನ್ಯರೇ ವಿಷಯ ಅಂತ ಬರೆದ್ರೆ ನಿಮ್ಗೆ ಒಂದು ಅಂಕ ಸಿಗ್ತದೆ. ಈ ಪತ್ರದ ಒಡಲನ್ನು ತುಂಬಿಸಿದರೆ ಇಲ್ಲಿ ಎರಡು ಅಂಕ ಬರ್ತದೆ. ಈ ವಂದನೆಗಳನ್ನು ಹೇಳ್ತಾ ಸರಿಯಾದ ಮುಕ್ತಾಯವನ್ನು ತಿಳಿಸಿ ಸ್ಥಳ ದಿನಾಂಕವನ್ನು ಹಾಕಿದ್ದೀರಾ ಅಂತಾದರೆ ನಿಮಗೆ ಮತ್ತೊಂದು ಅಂಕ ಸಿಗ್ತದೆ. ಭಾಷಾ ಶೈಲಿ, ಪದ ಬಳಕೆ ಎಷ್ಟು ಚೆನ್ನಾಗಿ ಮಾಡಿದ್ದೀರಾ ಅಂಥೇಳಿ ಅದನ್ನೆಲ್ಲ ನೋಡಿ ಒಟ್ಟು ನಿಮಗೆ ಐದು ಅಂಕ ಕೊಡ್ತಾರೆ. ನೀವು ತಪ್ಪಿಲ್ಲದಂತೆ ಇಷ್ಟಾದರೂ ಬರೀಲಿಕ್ಕೆ ಕನೆ ಕನೆ ಒಂದು ತಪ್ಪಿಲ್ದಂಗೆ ಬರೆದ್ರೆ ಕಡೆ ಪಕ್ಷ ನಿಮಗೆ ಮೂರು ಅಂಕವನ್ನಾದರೂ ನಿಗದಿಪಡಿಸಲಾಗ್ತದೆ. ಅದೇ ಥರ ಇಲ್ಲಿ ವ್ಯವಹಾರಿಕ ಪತ್ರ ಮತ್ತು ಖಾಸಗಿ ಪತ್ರ ಎರಡನ್ನೂ ಕೂಡ ಕೊಟ್ಟಿದ್ದಾರೆ ನೋಡಿ. ಇನ್ನು ಪ್ರಬಂಧ ರಚನೆ, ಸಾಮಾನ್ಯವಾಗಿ ಮಕ್ಕಳೇ ಪ್ರಬಂಧ ಬರೆಯುವಾಗ ಪೀಠಿಕೆಯನ್ನು ಬರೀಬೇಕು, ಪತ್ರದ ಒಡಲು ಅಥವಾ ವಿಷಯಾಂಶವನ್ನು ಬರೀಬೇಕು, ಉಪಸಂಹಾರ ಬರೆದು ತಪ್ಪಿಲ್ಲದೆ ಬರೆದರೆ ನಿಮಗೆ ಐದು ಅಂಕಗಳು. ಒಳ್ಳೆಯ ಭಾಷೆಯನ್ನು ಬಳಸಿ ಪದ್ಯಗಳನ್ನು ಚೆನ್ನಾಗಿ ಒಂದು ಲೇಖನವನ್ನು ನೀವು ಮಂಡಿಸಿದ್ದೇ ಆದರೆ ನಿಮಗೆ ಒಟ್ಟು ಐದಕ್ಕೆ ಐದು ಅಂಕಗಳು ಸಿಗ್ತದೆ ಮಕ್ಕಳೇ. ಇದಿಷ್ಟು ನಾವು ಇವತ್ತಿನ ಅವಧಿಯಲ್ಲಿ ಗಮನಿಸಿದಂತಹ ಒಂದು ಪ್ರಶ್ನೆ ಪತ್ರಿಕೆಯ ಒಂದು ವಿನ್ಯಾಸ. ಈ ತರಹ ನೀವು ಅಂಕಗಳನ್ನು ಹೇಗೆ ನಿಗದಿಪಡಿಸಿದ್ದಾರೆ ಅಂತ ನೋಡಿಕೊಂಡು ಸರಿಯಾಗಿ ಅಂಕಗಳನ್ನು ನೋಡ್ ನೋಡ್ಕೋತಾ ಹೋದರೆ ನೀವು ಕೂಡ ಮುಂದೆ ಪರೀಕ್ಷೆಯಲ್ಲಿ ಉತ್ತಮವಾದ ಅಂಕವನ್ನು ಗಳಿಸ್ಬೋದು ಅಂತ ಹೇಳ್ತಾ ಈ ತರಹದ ಅನೇಕ ಪ್ರಶ್ನೆ ಪತ್ರಿಕೆಗಳು ತಮಗೆ ಹಾಕ್ತೇನೆ. ಈ ತರಹದ ಹೆಚ್ಚೆಚ್ಚು ಮಾಹಿತಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಸ್ನೇ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇದುವರೆಗೂ ನನ್ನ ಈ ಒಂದು ಪ್ರಶ್ನಾ ಪತ್ರಿಕೆಯ ವಿಶ್ಲೇಷಣೆಯನ್ನು ಆಲಿಸಿದ ತಮಗೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು.